ಕೂಡ ಯಾಕಂದರೆ ಇಂಥ ಘಟನೆಗಳು ಆಗಬಾರ್ದು ಮತ್ತು ಆಗೋದಕ್ಕೆ ಬಿಡಬಾರ್ದು ಅದಕ್ಕೆ ನಮ್ಮ ಇಲಾಖೆ ಈಗ ನಮ್ಮ ಆಹಾರ ಸುರಕ್ಷತಾ ಇಲಾಖೆ ಸುರಕ್ಷತಾ ಇಲಾಖೆ ಇದೆ ಮತ್ತು ಗೋಷ್ಠಿ ನಿಯಂತ್ರಕ ಇಲಾಖೆ ಇದೆ ಎರಡನ್ನೂ ಕೂಡ ಮರ್ಚ್ ಮಾಡಿ ಈಗ ಕಮಿಷನರ್ನ ಅದ್ರ ಮೇಲೆ ನೇಮಿಸ್ತಾರೆ ಡ್ರಗ್ ಕಂಟ್ರೋಲ್ ಮೇಲೆ ಒಂದು ಕಮಿಷನರ್ ಬರ್ತಾರೆ ಐ ಎಸ್ ಅಧಿಕಾರಿ ಹಾಕಿ ಅಲ್ಲಿ ಇರುವಂಥ ವ್ಯವಸ್ಥೆಗಳನ್ನು ಸರಿಪಡಿಸುವಂಥದಕ್ಕೆ ಮತ್ತು ಇನ್ನೂ ಹಲವಾರು ಇದರ ಬಗ್ಗೆ ಇನ್ನೂ ಏನ ಮತ್ತು ನಾನು ಇನ್ನೊಂದು ಆದೇಶ ಕೊಟ್ಟಿದ್ದೀನಿ ಈ ನಮ್ಮ ರಾಜ್ಯದಲ್ಲಿ ಈ ವರ್ಷ ಅದು ಏಪ್ರದಿನ ಯಾವ್ದು ಮೊಬೈಲ್ ನೂರಾ ಇಪ್ಪತ್ತೇಳು ಡೌನ್ ಮಾಡ್ಕೊಂಡ್ರೆ ಅದು ಏನೇನು ನೀನು ಅರ್ಥ ಮಾಡ್ತಾನೆ ನಿಮ್ಮ ಮೊಬೈಲ್ ಅಪ್ಡೇಟ್ ಮಾಡಿ ಕೂಡ ಸ್ಪಷ್ಟವಾದಂತಹ ಅನ್ವಯಿಸ್ತದೆ ಏನಾದರೂ ಬೇರೆ ಬೇರೆ ಅಂದರೆ ನೈಜವಾದಂಥ ಕಾರಣಗಳಿಂದ ಅಥವಾ ಬೇರೆ ಬೇರೆ ಕಾರಣ ಬಂಡಾರಿಲಾದಂಥ ಘಟನೆ ಆಯ್ತಲ್ಲ ಅದೇ ಪ್ರಕಾರ ಬೇರೆ ಕಡೆ ಏನಾದರೂ ನಡೆದಿದ್ಯಾ ಇಲ್ವಾ ಅದನ್ನು ತಿಳ್ಕೊಳ್ಳೋದಕ್ಕೂ ಕೂಡ ನಾನು ಅದಕ್ಕೊಂದು ನಮ್ಮ ಇಲಾಖೆಗೆ ಹೇಳಿದ್ದೀನಿ ಈ ಒಂದು ಒಂದು ಸಮಿತಿನ ರಚನೆ ಮಾಡಿ ಇದುವರೆಗೂ ಈ ಮುನ್ನೂರ ಇಪ್ಪತ್ತು ಏಳು ಯಾರು ಮೃತಪಟ್ಟಿದ್ದಾರೆ ಈ ವರ್ಷ ಅಂದರೆ ಏಪ್ರಿಲ್ ಇದುವರೆಗೂ ಅದ್ರ ಬಗ್ಗೆ ಸಂಪೂರ್ಣವಾದಂತ ಒಂದು ವರದಿಯನ್ನು ಕೊಡಿ ಅದು ನೋಡಿಕೊಂಡು ಅಲ್ಲಿ ಅಲ್ಲಿಂದ ಏನಾದ್ರು ನಮ್ಗೆ ಹೊಸ ಮಾಹಿತಿ ಸಿಕ್ಕತ್ತ ಅಂತ ಕೂಡ ಚೆಕ್ ಮಾಡಿ ವೆಸ್ಟ್ ಬೆಂಗಾಲ್ ಮೂಲ ಇಪ್ಪತ್ತೆಂಟು ಡ್ರಗ್ ಕಂಟ್ರೋಲ್ ತಗೊಂಬಾರ್ದು ಅಂತ ಹೇಳ್ಬಿಟ್ಟು ಮೊದಲೇ ಪತ್ರ ಬರ್ದಿತ್ತು ಸರ್ ವೆಸ್ಟ್ ಬೆಂಗಾಲ್ ಖರೀದಿ ಮಾಡೋದು ಸರ್ ಖರೀದಿ ಇಲ್ಲ ಖರೀದಿ ಮಾಡಿಲ್ಲ ಅಲ್ಲ ಅಶೋಕ್ ಅವ್ರು ಹೇಳಿದ್ರು ಸರ್ ಅಶೋಕ್ ಅವ್ರಿಗೆ ಪೂರ್ತಿ ಮಾಹಿತಿ ಇಲ್ಲ ಅಷ್ಟೇ ಏನಾಗಿತ್ತು ನಮಗೆ ಕೆಲವು ಕಡೆ ಎಲ್ಲ ಈ ಒಂದು ಏನು ಈ ಐ ಡಿ ಪ್ರೂವಿಡ್ ಇದೆ ರಿಂಗರ್ ಫ್ಯಾಂಕಿಟ್ಟು ಅದು ಕೆಲವು ಕಡೆ ನಮಗೆ ಮಾಹಿತಿ ಬಂತು ಇದರಿಂದ ಒಂದು ರೀತಿ ಬೇರೆ ಥರದ ಒಂದು ರಿಯಾಕ್ಷನ್ ಆಗ್ತಾಯಿದೆ ಅಂತ ಆದರೆ ಅವರಿಗೆ ಚಳಿ ಬರುವಂಥದ್ದು ಆ ಥರ ಎಲ್ಲ ಆಗ್ತಾಯಿದೆ ಅಂತ ನಮಗೆ ಬೇರೆ ಬೇರೆ ಕಡೆಯಿಂದ ಬಂತು ಅವಾಗ ನಾನು ಕೂಡಲೇ ಅದನ್ನು ನಿಲ್ಲಿಸ್ಬಿಟ್ಟು ಮಾರ್ಚ್ ತಿಂಗಳಲ್ಲೇ ನಾವು ಎಲ್ಲ ಸ್ಯಾಂಪಲ್ಸನ್ನು ಟೆಸ್ಟ್ ಮಾಡಿಸ್ತೇವೆ ಟೆಸ್ಟ್ ಮಾಡಿಸಿದಾಗ ನಮಗೆ ಅವಾಗ ಇಲ್ಲ ಒಂದು ಫಸ್ಟು ಮೊದಲನೇ ಹಂತದಲ್ಲಿ ನಾಲ್ಕು ನಮಗೆ ಮೇಲಾಯಿತು ಅವ್ರದ್ದು ಸರಿ ಇಲ್ಲ ಅಂತ ಹೇಳ್ಬೋದು ಅವಾಗ ನಾವು ಕೂಡಲೇ ಕಂಪ್ನಿ ಬ್ಲ್ಯಾಕ್ ಲಿಸ್ಟ್ ಮಾಡಿದ್ರು ಬ್ಲ್ಯಾಕ್ ಲಿಸ್ಟ್ ಮಾಡಿದ್ಮೇಲೆ ಅವರು ಕಾನೂನು ಪ್ರಕಾರ ನಮ್ಮ ಒಂದು ಡ್ರಗ್ ಕಂಟ್ರೋಲ್ ಲ್ಯಾಬ್ ಏನು ಫೇಲಿಯರ್ ಅಂತ ಆಗುತ್ತೆ ಅಂತ ಹೇಳಿ ಹೇಳಿದ ನಂತರ ಅದನ್ನು ಅವರು ಅಪೀಲ್ ಮಾಡೋದಕ್ಕೆ ಸ್ಕೋಪ್ ಇದೆ ಅವರಿಗೆ ಸೆಂಟ್ರಲ್ ಡ್ರಗ್ ಸೆಂಟ್ರಲ್ ಡ್ರಗ್ ಕಂಟ್ರೋಲ್ ಲ್ಯಾಬ್ಗೆ ಅಲ್ಲಿ ಅಪೀಲ್ ಹಾಕೊಂಡ್ರು ಚಾಲೆಂಜ್ ಮಾಡಿಕೊಂಡ್ರು ಮತ್ತು ಕೋರ್ಟಲ್ಲಿ ಅವ್ರು ಸ್ಟೇ ತೊಗೊಂಡರು ಈಗ ಅಲ್ಲಿ ನಮ್ಮ ಏನು ನಾವು ಏನು ಇದು ಮಾಡಿದ್ರು ಅದನ್ನು ಸ್ಟೇ ತೊಗೊಂಡು ಬಂದರು ಬಟ್ ಸೆಂಟ್ರಲ್ ಡ್ರಗ್ ಲ್ಯಾಬ್ ಅವರು ಸರಿ ಇದೆ ಅಂತ ವರದಿ ಕೊಡ್ತಾರೆ ಆಮೇಲೆ ನಾವು ಇದನ್ನು ಮತ್ತೆ ಎಲ್ಲ ತಪಾಸಣೆ ಮಾಡಿದಾಗ ಸುಮಾರು ನೂರ ಕಡಿಮೆ ಬ್ಯಾಚ್ಗಳು ತಪಾಸಣೆ ಆಯಿತು ಅದರಲ್ಲಿ ಇಪ್ಪತ್ತೆರಡು ಈ ನಾಲ್ಕು ಸೇರಿ ಒಟ್ಟು ಇಪ್ಪತ್ತೆರಡು ಫೇಲ್ ಫೇಲರ್ ಆಯಿತು ಆವಾಗ ನಾವು ಏನು ಮಾಡೋದು ಯಾವುದಾದ್ರು ಪಾಸ್ ಆಗಿದೆ ಆ ಬ್ಯಾಚನ್ನು ಅದನ್ನು ಕೂಡ ನಾವು ಉಪಯೋಗಕ್ಕೆ ಬಿಡಲಿಲ್ಲ ಈ ಎಲ್ಲವನ್ನು ಕೂಡ ಸೀಸ್ ಮಾಡಬೇಕು ಆಮೇಲೆ ಜೂನ್ ಜುಲೈ ತಿಂಗಳಲ್ಲಿ ಏನಾಯಿತು ಈ ಡೆಂಗ್ಯೂ ಹೆಚ್ಚಾಗ್ತಾ ಇರಬೇಕಾದ್ರೆ ಈ ಐ ವಿ ಫ್ಲೂಇಡ್ ಬೇಕಾಗುತ್ತೆ ಅವಾಗ ನಾವು ಮತ್ತೊಮ್ಮೆ ಈ ಅಕ್ರೆಡಿಟೆಡ್ ಲ್ಯಾಬ್ಸ್ ಅಂತ ಬರ್ತದೆ ಎನ್ ಎ ಬಿ ಎಲ್ ಲ್ಯಾಬ್ಸು ಅಂದರೆ ಅದು ರೆಕಗ್ನೈಸ್ಡ್ ಲ್ಯಾಬ್ಸು ಗೌರ್ಮೆಂಟ್ ಆಫ್ ಇಂಡಿಯಾ ಅಂದರೆ ಮತ್ತು ಡ್ರಗ್ ಕಂಟ್ರೋಲ್ಸ್ ಡಿಪಾರ್ಟ್ಮೆಂಟ್ಗಳಿಂದ ಬೇರೆ ರಾಜ್ಯಗಳಿರುವಂಥ ಲ್ಯಾಬ್ಗಳು ಅಲ್ಲಿಗೆಲ್ಲ ನೂರ ಎಪ್ಪತ್ತೈದು ಸ್ಯಾಂಪಲ್ ಕಟ್ತವೆ ಎಲ್ಲ ಬ್ಯಾಚ್ ಅದನ್ನು ಅದು ನಾವು ತಪಾಸಣೆ ಮಾಡಿಸಬೇಕು ಅವ್ರು ಅದರಲ್ಲಿ ಸರಿ ಇದೆ ಅಂತ ಹೇಳಿದ್ರು ಆದರೂ ನಾವೇನು ಮಾಡೋದು ಈಗ ಯಾವ್ದು ಇಪ್ಪತ್ತೆರಡು ಬ್ಯಾಚ್ ಫೇಲಿಯರ್ ಆಗಿತ್ತು ಅದು ಸರಿ ಇದೆ ಅಂತ ಹೇಳಿದ್ರು ಕೂಡ ನಾವು ಬಿಡುಗಡೆ ಮಾಡಲಿಲ್ಲ ಇನ್ನು ಉಳಿದಿದ್ ಮಾತ್ರ ಬಿಡುಗಡೆ ಮಾಡೋದು ಅವಾಗ ಜೂನ್ ಜುಲೈ ತಿಂಗಳಲ್ಲಿ ಯಾಕಂದರೆ ನಮಗೆ ಅದರ ನೆಸೆಸಿಟಿ ಇತ್ತು ಆಗ ಹಾಗೆಲ್ಲ ಉಪಯೋಗ ಮಾಡ್ತಾ ಅದರಿಂದ ಏನೂ ನಮಗೇನು ಇದೇನು ಬರಲಿಲ್ಲ ಈಗ ಈ ಮೊನ್ನೆ ಬೆಳ್ಳಿಲಾದಂಥ ಘಟನೆ ಇವಾಗ ಮತ್ತೆ ನಾವು ಅದಕ್ಕೆ ನನಗ ಹೂವೇ ಇರುವಂಥದ್ದು ಅದರಿಂದನೇ ಆಗಿದೆ ಅಯ್ಯೋ ಒಂಬತ್ತನೇ ತಾರೀಕಿಂದ ಏಳನೇ ತಾರೀಕಿಂದ ಹನ್ನೊಂದನೇ ತಾರೀಕು ಐದು ದಿವಸದಲ್ಲಿ ಒಂಬತ್ತು ಜನ ಅವರಿಗೆ ಈ ತರ ಒಂದು ಒಂದು ರಿಯಾಕ್ಷನ್ ಪ್ರತಿಕ್ರಿಯೆ ಆಯ್ತು ಅದರಲ್ಲಿ ಈಗ ಐದು ಜನ ತೀರ್ಕೊಂಡಿದ್ದಾರೆ ಐದು ಜನ ಅದು ಖಂಡಿತವಾಗಿಯೂ ಬೇರೆ ಏನೋ ಸಂಶಯ ಯಾಕಂದ್ರೆ ನವೆಂಬರ್ ವರೆಗೂ ಒಂದು ಯಾರು ಕೂಡ ತೀರ್ಕೊಂಡಿರ್ಲಿಲ್ಲ ಆಸ್ಪತ್ರೆ ನಿಮ್ಗೆ ಜಿಲ್ಲಾ ಆಸ್ಪತ್ರೆಯಲ್ಲಿ ಒಬ್ಬರು ತೀರ್ಕೊಂಡಿರ್ಲಿಲ್ಲ ಅಲ್ಲಿ ಸುಮಾರು ಎರಡೂವರೆ ಸಾವಿರ ಹೆರಿಗೆಗಳಾಗಿದೆ ಯಾರೂ ತೀರ್ಕೊಂಡಿರಲಿಲ್ಲ ಏಕ್ದಮ್ ನಾಲ್ಕು ಜನ ಮೂರು ಜನ ಅವಾಗ ತೀರ್ಕೊಂಡಾಗ ನಾನು ಕೂಡಲೇ ಅವಾಗ ನಮ್ಮ ಟೀಮ್ನ ಕಳಿಸ್ಕೊಬೇಕು ಯಾಕೆ ರೀ ಸಡನ್ನಾಗಿ ಮೂರು ನಾಲ್ಕು ಜನ ತೀರ್ಕೊಂಡಿದ್ದಾರ ಏನು ಕತೆ ಇದೆ ಅಂತ ಅವರು ಹೋದಾಗ ಅವರು ಡಾಕ್ಟ್ರುಗಳೆಲ್ಲ ಸರಿಯಾಗಿ ಕೆಲಸ ಮಾಡಿದ್ದಾರೆ ಇದೇನೋ ಬೇರೆ ಏನೋ ಇದ್ದಂಗಿದೆ ಇದ್ರ ಮೇಲೆ ಅವ್ರ ಅನುಮಾನ ಅವರು ಕೂಡ ವ್ಯಕ್ತಪಡಿಸಿದ್ರು ಅದಕ್ಕೆ ಮತ್ತೊಮ್ಮೆ ನಾವು ಅದನ್ನು ತಪಾಸಣೆ ಮಾಡಿಸ್ತಾ ಇದ್ದೀವಿ ಅದನ್ನು ಈಗ ಚೆಕಪ್ ಮಾಡ್ತಾ ಇದ್ದೀವಿ ಈಗ ಅದ್ರದ್ದು ರಿಪೋರ್ಟ್ ನಂಗೆ ಬರ್ತಾಯಿದೆ ಅಲ್ಪ ಬಳ್ಳಾರಿಯಲ್ಲಿ ಉಪಯೋಗ ಆದಂಥ ಏನು ರಿಪೋರ್ಟ್ ನಮಗೆ ಈಗ ಇದೆ ಅದನ್ನು ಕೂಡ ನೋಡ್ತೀನಿ ಆದರೆ ಕಂಪ್ನಿ ಮೇಲೆ ಪ್ರಾಸಿಕ್ಯೂಷನ್ ಮಾಡೋದಕ್ಕೂ ಮಾಡ್ತೀವಿ ಮತ್ತು ಉಳಿದಿರುವಂಥ ಕ್ರಮಗಳು ಏನೇನಿದೆ ಈಗ ಇವತ್ತು ನಾವು ಕ್ಯಾಬಿನೆಟ್ ಡಿಸೈಡ್ ಮಾಡಿದ್ದೀವಿ ಈಗ ಫುಡ್ ಆ್ಯಂಡ್ ಡ್ರಗ್ ಕಂಟ್ರೋಲ್ನ ಕಮಿಷನರೇಟ್ ಥರ ಮಾಡ್ಕೊಳ್ಳೋಣ ಅಂತ ಬೇರೆ ಬೇರೆ ನಮ್ಮ ಒಂದು ಐ ಎ ಎಸ್ ಅಧಿಕಾರಿ ಹಿರಿಯ ಅಧಿಕಾರಿ ಏನಿದ್ರು ಉಮಾ ಮಹಾದೇವ್ ಅನ್ನೋ ನೇತೃತ್ವದಲ್ಲಿ ಇದ್ರ ಬಗ್ಗೆ ಪೂರ್ತಿ ಒಂದು ಎಲ್ಲ ವಿಚಾರಣೆ ಮಾಡಿ ಒಂದು ವರದಿ ಕೊಡಿ ಅಂತ ಹೇಳಿದ್ವಿ ಬೇರೆ ಏನು ಕ್ರಮಗಳು ತಗೊಳ್ಬೇಕು ಅದನ್ನು ಕೂಡ ನಾವು ತೊಗೊಳ್ತೀವಿ ಪರಿಹಾರ ಈಗಾಗಲೇ ಸಿ ಎಮ್ ಅವರು ಘೋಷಣೆ ಮಾಡಿದರು ಯಾಕೆಂದರೆ ನಮ್ಗೆ ಇನ್ನೂ ಅವಾಗ ದೃಢ ಪೂರ್ತಿ ದೃಢೀಕರಣ ಆಗಬೇಕು ಏನಾಗಿ ಹೇಗಾಯಿತು ಅಂತ ಆದರೂ ಅದು ಎರಡು ಲಕ್ಷದ ಅವರು ಘೋಷಣೆ ಮಾಡಿದರು ಇನ್ನು ಮುಂದೆ ಏನು ಮಾಡಬೇಕು ಅಂತ ಸರ್ ಇದುವರೆಗೂ ಸಿ ಸಿಎಂ ಭೇಟಿ ಮಾಡೇ ಇಲ್ಲ ಅವ್ರು ಶಾಪ ತಟ್ಟುತ್ತೆ ಅಂತೇಳಿ ಆಲೋಚಕವ್ರು ಹೇಳ್ತಾ ಇದ್ದಾರೆ ಊರು ನೋಡಿ ಇದು ಒಂದೇ ಸಲ ಇದು ಆಗಿದ್ದು ಬೇರೆ ಸಂದರ್ಭ ಸಮಯ ಅವಾಗ ನಮ್ಗೆ ಯಾಕೆ ಆಯ್ತು ಅಂತ ಗೊತ್ತಾಗಲಿಲ್ಲ ಅದು ಹತ್ತನೇ ತಾರೀಕು ಹನ್ನೊಂದನೇ ತಾರೀಕು ಆಗಿರೋದು ಆಮೇಲೆ ಅದ್ರ ನಂತರ ಬೇರೆ ಬೇರೆ ಸಮಯದಲ್ಲಿ ನಾವು ರಿಪೋರ್ಟ್ ತಗೊಂಡು ಯಾಕಾಯ್ತು ಏನಾಯ್ತು ಬೇಕಾದ ಸಮಯ ಆಯ್ತಲ್ಲ ನೋಡಿ ಇದು ಖಂಡಿತವಾಗಿ ಇದನ್ನು ನಾನು ಹೇಳ್ತೀನಿ ಇದು ನಮ್ಮ ವ್ಯವಸ್ಥೆಯಲ್ಲಿ ಇದು ದೊಡ್ಡ ಒಂದು ಒಂದು ವೈಫಲ್ಯ ಅಂತಲೇ ಹೇಳಬೇಕು ಯಾಕೆಂತ ಹೇಳಿದ್ರೆ ಇದಾಗಿದೆ ಇದು ಆಗೋದಕ್ಕೆ ಏನು ಕಾರಣ ಹೇಗಾಯಿತು ಅಂತೆಲ್ಲ ನಾವು ತಿಳ್ಕೊಳ್ಳೇಬೇಕಾಗ್ತದೆ ಮತ್ತು ಯಾರಾದ್ರೂ ಯಾರು ಹೊಣೆಗಾರಿಕೆ ಅದನ್ನು ಕೂಡ ನೋಡಬೇಕಾಗ್ತದೆ ಮತ್ತು ಆ ಕಂಪನಿ ಮೇಲೆ ಕ್ರಮಗಳು ತೊಗೊಳ್ಳೋದು ಆಗಬೇಕು ಯಾಕಂದರೆ ಇವತ್ತು ಈಗ ನಾವು ಟೆಸ್ಟ್ ಮಾಡುವಂಥದ್ದು ಫೇಲ್ ಆದಾಗ ಕೇಂದ್ರದ ಲ್ಯಾಬು ಅದು ಸರಿ ಇದೆ ಅಂತ ಹೇಳ್ಬಿಟ್ರೆ ನಾಳೆ ಕೋರ್ಟಲ್ಲಿ ಅದೇ ಅದೇ ರಿಪೋರ್ಟ್ ಅವರು ಅವ್ರು ಅವರು ಇದು ಮಾಡ್ಕೊಳ್ಳೋದು ತೊಗೊಳೋದು ಅದಕ್ಕೆ ನಂತರ ತೊಗೊಳ್ಳೋದು ನಮಗೆ ತಗೊಳ್ಳೋದಿಲ್ಲ ಸೊ ಇದು ಯಾಕೆ ಆಯಿತು ಅಂತ ನಾವು ಕೇಂದ್ರದವರೆಗೂ ಕೂಡ ಬರ್ದಿದ್ವಿ

ಸೊ ಅಶೋಕ್ ಅವರು ನಾನು ಹೇಳ್ತೀನಿ ಖಂಡಿತ ಇದು ಗಂಭೀರ ವಿಚಾರ ಗಂಭೀರವಾಗಿ ತೊಗೊಂಡು ಸುಮ್ಮನೆ ನೀವು ಅದನ್ನು ರಾಜಕಾರಣಕ್ಕೆ ಉಪಯೋಗ ಮಾಡಿದಾಗ ಈ ವ್ಯವಸ್ಥೆಯಲ್ಲಿ ಅವರು ಕೂಡ ಇಲ್ಲಿ ಅವರು ಸರ್ಕಾರದಲ್ಲಿದ್ದವ್ರೆ ಅದರಿಂದ ಈ ವ್ಯವಸ್ಥೆಗಳನ್ನು ಸರಿಪಡಿಸದೆ ಹೋದರೆ ನಾವು ಮುಂದೆ ಇದೇ ಥರ ರಿಪೋರ್ಟ್ ಇದೇ ಥರ ಘಟನೆಗಳು ಮತ್ತೆ ಆಗ್ಬೋದು ತಾನೆ ಮತ್ತು ಇದು ನಾವು ಇವತ್ತು ಬಳ್ಳಾರಿ ಒಂದೇ ಸಲ ಮೂರ್ನಾಲ್ಕು ಆಗಿದ್ದಕ್ಕೆ ಗೊತ್ತಾಯಿತು ಯಾರೂ ಒಂದೇ ಆಗ್ಬಿಟ್ಟಿದ್ರೆ ಬಹುಶಃ ಇದರ ಹೊರಗೆ ಬರ್ತಾ ಇರಲಿಲ್ಲ ಇದಕ್ಕೋಸ್ಕರ ನಾನು ಇದನ್ನ ಯಾವುದು ಮುಚ್ಚು ಮರೆ ಮಾಡುವಂತ ಪ್ರಶ್ನೆನೇ ಇಲ್ಲ ಅದಕ್ಕೆ ನಾನು ಎಲ್ಲ ಡೆತ್ಸನ್ನು ಆಡಿಟ್ ಮಾಡಿಸ್ತಾ ಇದ್ದೀನಿ ಕೋಲಾರ ಜಿಲ್ಲೆ ಸದ್ಯಕ್ಕೆ ಅದು ಇದೆ ಬೇರೆ ಬೇರೆ ಈಗ ಇವತ್ತು ಇಲ್ಲಿ ಮುಳಭಾಗಲ್ಲಿ ಹೊಸ ಒಂದು ಮಹಿಳಾ ಮಕ್ಕಳ ಐವತ್ತು ಬೆಡ್ ಆಸ್ಪತ್ರೆ

ಬೇಕು ಮತ್ತು ಬಳ್ಳಾರಿ ಜಿಲ್ಲೆಯಲ್ಲೇ ಈ ಉಷ್ಣ ಬೇರೆ ಬೇರೆ ಕಡೆ ಉಪಯೋಗ ಮಾಡಿದ್ದಾರೆ ಅದೇ ಜಿಲ್ಲೆಯಲ್ಲಿ ಬೇರೆ ಬೇರೆ ತಾಲೂಕು ಸಮಾವೇಶ ಮಾಡಿಮಾನ ಸಮಾವೇಶ ಮಾಡಿ ಸಕ್ಸೆಸ್ ಈ ನಿಮಗೆ ಟಕ್ಕರ್ ಕೊಡೋದಕ್ಕೆ ಜೆಡಿಎಸ್ ಅವರು ಹದಿನೈದನೇ ತಾರೀಕು ಮಂಡ್ಯದಲ್ಲಿ ಸಮಾವೇಶ ಮಾಡ್ತಾರೆ ಕುಮಾರಸ್ವಾಮಿ ಅಭಿನಂದ ಸಮಾವೇಶ ಒಳ್ಳೇದು ಮಾಡಲಿ ಅವ್ರು ಮಾಡಬಾರ್ದು ಅಂತ ರಾಜಕೀಯದಲ್ಲಿ ಮಾಡಬಾರ್ದು ಅಂತ ಏನಿಲ್ಲ ಅವರು ಸಮಾವೇಶ ಮಾಡ್ತಾರೆ ಅದು ನಮ್ಮ ರಾಜಕೀಯ ಚಟುವಟಿಕೆ ಅವ್ರದ್ದು ಕೂಡ ಅವ್ರಿಗೂ ಹಾಕಿರ್ ಜಿಲ್ಲಾ ಪಂಚಾಯತ್ ತಾಲೂಕಿನ ಎಲೆಕ್ಷನ್ ಅತಿ ಶೀಘ್ರದಲ್ಲಿ ಹಾಕ್ಬೇಕು ಅಂತ ನಾನು ಹೇಳ್ತಾ ಇದ್ದೀನಿ ವರ್ಷ ಇವತ್ತು ಇಲ್ಲಿ ಮುಳಭಾಗದಲ್ಲಿ ಈಗ ಇದ್ರದ್ದು ಈಗ ಪ್ರಾರಂಭ ಆಗುತ್ತೆ ಸಮುದಾಯ ಆರೋಗ್ಯ ಕೇಂದ್ರ ಹನ್ನೆರಡೂವರೆ ಕೋಟಿ ಇಲ್ಲಿ ಸುಮಾರು ಇಪ್ಪತ್ತೈದು ಕೋಟಿಗೆ ಇಲ್ಲಿ ಒಂದು ಆಸ್ಪತ್ರೆ ಎರಡು ಖಂಡಿತವಾಗಿಯೂ ಯಾಕೆ ಮುಳ್ಬಾಗಲು ಅತಿ ಹೆಚ್ಚು ಹೆರಿಗೆ ಆಗುವಂಥ ಒಂದು ತಾಲೂಕು ಸೊ ಅಲ್ಲಿ ಅದಕ್ಕೋಸ್ಕರ ಇದೊಂದು ಆದಷ್ಟು ಶೀಘ್ರದಲ್ಲೆಲ್ಲ ಕೆಲಸ ಕಾಮಗಾರಿಗಳು ಮುಗಿಸಿ ಈ ನಮ್ಮ ಜನರಿಗೆ ಇದನ್ನು ಒಗ್ಸುವಂಥದಕ್ಕೆ ನಾವು ಮಾಡ್ತೀವಿ ಈಗ ಸಮುದಾಯ ಆರೋಗ್ಯ ಕೇಂದ್ರ ಮಾಡ್ತಾ ಇದ್ದೀವಿ ಮೇಲ್ದರ್ಜೆಗೆ ಮೂವತ್ತು ಬೆಡ್ ಬರ್ತದೆ ಮತ್ತು ಹೆಚ್ಚು ಡಾಕ್ಟರ್ಸು ಸಿಬ್ಬಂದಿ ಎಲ್ಲ ಬರ್ತದೆ ಅದಕ್ಕೋಸ್ಕರ ಅದು ಇಲ್ಲಿ ಕುಕೊಂಡು ತೀರ್ಮಾನ ಮಾಡಿ ಆಗ್ತಾ ಇದೆ ಖಂಡಿತ ಆದ್ರಿಂದ ಒಳ್ಳೇದಾಗುತ್ತೆ ನೇಮಕಾತಿ ವಿಚಾರ ಬೇರೆ ಬೆಡ್